ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಮಹತ್ವದ ಮಾಹಿತಿಗೆ ಸ್ವಾಗತ. ರಾಜ್ಯ ಎನ್ ಪಿ ಎಸ್ ನೌಕರರಿಗೆ ಸಿಹಿ ಸುದ್ದಿ ಇದೆ. ಹನ್ನೊಂದು ಸಾವಿರಕ್ಕಿಂತಲೂ ಹೆಚ್ಚಿನ ಒಂದು ಸರ್ಕಾರಿ ನೌಕರರು ಈಗ ಒ ಪಿ ಎಸ್ಗೆ ಒಂದು ಸೇರಲಿದ್ದಾರೆ. ಹಾಗಾಗಿ ರಾಜ್ಯದ ಒಂದು ಮೂರು ಲಕ್ಷದಷ್ಟು ಸರ್ಕಾರಿ ನೌಕರರು ಈಗ ಒಂದು ಎಲ್ಲರೂ ಒಂದು ಎದುರು ಕಾಯ್ತಾ ಇದ್ದಾರೆ. ರಾಜ್ಯದಲ್ಲಿ ಎನ್ ಪಿ ಎಸ್ ತೆಗೆದು ಹಾಕಲೇಬೇಕು, ನೀವು ಅವರಿಗೆ ಕೊಟ್ಟಿರುವಂಥ ಒ ಪಿ ಎಸ್ ನಮಗೂ ನೀಡಬೇಕು ಎಂಬುದರ ಬಗ್ಗೆ ಬನ್ನಿ ನೋಡೋಣ. ಯಾರೆಲ್ಲ ಒ ಪಿ ಎಸ್ಗೆ ಜಾಯಿನ್ ಆಗ್ತಾ ಇದ್ದಾರೆ ಮತ್ತು ಯಾವ ರೀತಿ ಅಂತ ಮಾನ್ಯ ಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟ್ ಇದೆ, ಉಪಮುಖ್ಯಮಂತ್ರಿಗಳು ಏನು ಹೇಳ್ತಾ ಇದ್ದಾರೆ, ರಾಜ್ಯದ ಮತ್ತು ಸರ್ಕಾರಿ ನೌಕರ ಸಂಘಟನೆಗಳು ಯಾವ ರೀತಿಯಾಗಿ ಒಂದು ಹೇಳ್ತಾ ಇದ್ದಾವೆ ಮತ್ತು ಯಾವ ರೀತಿಯಾಗಿ ಪ್ರೆಷರ್ ಬಿಲ್ಡ್ ಮಾಡ್ತಾ ಇದ್ದಾವೆ ರಾಜ್ಯ ಸರ್ಕಾರದ ಮೇಲೆ ಎಂಬುದರ ಬಗ್ಗೆ ಒಂದೊಂದಾಗಿ ನೋಡ್ತಾ ಹೋಗೋಣ. ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಇದೆ. ಎನ್ ಪಿ ಎಸ್ನಿಂದ ಓಲ್ಡ್ ಪೆನ್ಷನ್ ಸ್ಕೀಮ್ಗೆ ಒಂದು ಸರ್ಕಾರಿ ನೌಕರರಿಗೆ ತರಲಾಗ್ತಾ ಇದೆ. ಹಾಗಾಗಿ ನೋಡೋಣ ಬನ್ನಿ ಯಾರೆಲ್ಲ ಹೋಗ್ತಾ ಇದ್ದಾರೆ ಒ ಪಿ ಎಸ್ಗೆ ಮತ್ತು ಯಾವೆಲ್ಲ ಒಂದು ಇಲಾಖೆಗಳಿಂದ ಈ ರೀತಿಯಂಥ ಒಂದು ಪ್ರೊಸೆಸ್ ನಡೀತಾ ಇದೆ ಎಂಬುದರ ಬಗ್ಗೆ ನೋಡ್ತಾ ಇದ್ದೀರಾ. ನ್ಯಾಷನಲ್ ಪೆನ್ಷನ್ ಸ್ಕೀಮ್ ರಾಜ್ಯ ಸರ್ಕಾರಿ ನೌಕರರ ಒಂದು ಎನ್ ಪಿ ಎಸ್ ನೌಕರರ ಸಂಘ ಬೆಂಗಳೂರು, ಎನ್ ಪಿ ಎಸ್ ನೌಕರರ ಸಂಘ ಬೆಂಗಳೂರಿಂದ ಈ ಒಂದು ಮಾಹಿತಿ ಬಿಡುಗಡೆಯಾಗಿದೆ. ಶ್ರೀ ಸಿದ್ದರಾಮಯ್ಯ ಅವರು ಮಾನ್ಯ ಮುಖ್ಯಮಂತ್ರಿಗಳು, ಶ್ರೀ ಡಿ ಕೆ ಶಿವಕುಮಾರ್ ಅವರು ಮಾನ್ಯ ಉಪಮುಖ್ಯಮಂತ್ರಿಗಳು ಎಂಬುದರ ಬಗ್ಗೆ ನೀವು ನೋಡ್ತಾ ಇದ್ದೀರಾ. ಈ ಎಲ್ಲ ಸಾಂದರ್ಭಿಕ ಚಿತ್ರಗಳನ್ನು ಒಂದು ಗಮನಿಸಬಹುದು. ರಾಜ್ಯದಲ್ಲಿ ಸರ್ಕಾರಿ ನೌಕರರ ಸಂಘಟನೆಗಳು ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಸಭೆ ಮಾಡ್ತಾ ಇದ್ದಾರೆ ವಿಧಾನಸೌಧದ ಬ್ಯಾಕ್ವೆಂಟ್ ಹಾಲ್ನಲ್ಲಿ. ನೋಡ್ತಾ ಇದ್ದೀರಾ, ಒಂದನೇ ಒಂದು ಈ ಒಂದು ಸಾಂದರ್ಭಿಕ ಚಿತ್ರದಲ್ಲಿ ಸರ್ಕಾರಿ ನೌಕರರ ಸಂಘಟನೆಗಳು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಯಾವ ರೀತಿಯಾಗಿ ಒಂದು ಸಾಂದರ್ಭಿಕ ಚಿತ್ರ ಒಂದು ಸಭೆಯಲ್ಲಿ, ಮತ್ತು ಎರಡನೇದಾಗಿ ಶಾಂತರಾಮ್ ತೇಜ್ ಅವರು ರಾಜ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಯಾವ ರೀತಿಯಾಗಿ ತಮ್ಮ ಒಂದು ಬೇಡಿಕೆಗಳನ್ನು ಇಟ್ಟಿದ್ದಾರೆ ಎಂಬುದರ ಬಗ್ಗೆ, ಮೂರನೇದಾಗಿ ಇಲ್ಲಿ ಎಲ್ಲ ಒಂದು ಇಲ್ಲಿ ಯಾವ ರೀತಿಯಾಗಿ ಎಲ್ಲ ಒಂದು ಏಳನೇ ವೇತನ ಆಯೋಗದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇಲ್ಲಿ ಭೇಟಿಯಾಗಿ ಒಂದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಯಾವ ರೀತಿಯಾಗಿ ಮಾಹಿತಿ ನೀಡಿದ್ದಾರೆ ಎಲ್ಲ ಒಂದು ಬ್ಯಾನರ್ಗಳಲ್ಲಿ ನೋಡ್ಬೋದು. ವಿಶೇಷವಾಗಿ ರಾಜ್ಯ ಸರ್ಕಾರಿ ನೌಕರರ ಸಂಘಟನೆಗಳು ಇಲ್ಲಿ ಅವರಿಗೆ ಒಂದು ಭೇಟಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವೊಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಒಂದು ಫಲಶ್ರುತಿಯಾಗಿ ರಾಜ್ಯದಲ್ಲಿ ಎನ್ ಪಿ ಎಸ್ ತೆಗೆದುಹಾಕಿ ಒ ಪಿ ಎಸ್ ಬಂದಾಗಿದೆ. ಹಾಗಾಗಿ ಯಾವೆಲ್ಲ ಒಂದು ಮಾಹಿತಿ ಬಂದಿದೆ ಎಂಬುದರ ಬಗ್ಗೆ ನಾವು ಒಂದೊಂದಾಗಿ ನೋಡ್ತಾ ಹೋದರೆ, ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರರ ಸಂಘದ ರಾಜ್ಯ ಘಟಕದ ವತಿಯಿಂದ ಮಾನ್ಯ ಸಿದ್ದರಾಮಯ್ಯ ಅವರು ಉಪಮುಖ್ಯಮಂತ್ರಿಗಳು ಇಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಇಲ್ಲಿ ಅವರ ನೇತೃತ್ವದಲ್ಲಿ ನಡೆದ ಸಭೆಯನ್ನು ಯಶಸ್ವಿಯಾಗಿದ್ದು ಮತ್ತು ಸಭೆಯಲ್ಲಿ ಒಂದು ಚರ್ಚೆಯನ್ನು ಮಾಡಲಾಯಿತು. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಮುಂದಿನ ಸಂಪುಟ ಸಭೆಯಲ್ಲಿ ಚರ್ಚಿಸಿ ಹಾಗೂ ಮತ್ತೊಂದು ಬಾರಿ ಒಂದು ಸಂಘಟನೆಯು ಪದಾಧಿಕಾರಿಗಳನ್ನು ಕರೆಸಿ ಎನ್ ಪಿ ಎಸ್ ರದ್ದತಿ ಕುರಿತು ಮತ್ತು ರಾಜ್ಯ ಒಂದು ಮಟ್ಟದ ಎನ್ ಪಿ ಎಸ್ ನೌಕರರ ಸಮಾವೇಶ ದಿನಾಂಕವನ್ನು ನಿಗದಿಗೊಳಿಸಲಾಗಿದೆ ಎಂದು ಸಭೆಯಲ್ಲಿ ಎಲ್ಲರಿಗೂ ಸರ್ವರಿಗೂ ತಿಳಿಸಲಾಯಿತು ಎಂಬುದರ ಬಗ್ಗೆ. ಅಂದರೆ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಹನ್ನೊಂದು ಸಾವಿರದ ಮುನ್ನೂರಕ್ಕಿಂತ ಹೆಚ್ಚಿನ ಒಂದು ನೌಕರರಿಗೆ ಎನ್ ಪಿ ಎಸ್ನಿಂದ ಒ ಪಿ ಎಸ್ಗೆ ಒಂದು ಮಾಡಲಾಗುವುದಂತ ಸಹಿ ಹಾಕಿದ್ದಾರೆ. ಹಾಗಾಗಿ ಈ ಎಲ್ಲದರ ನಡುವೆನೇ ರಾಜ್ಯದ ಮೂರು ಲಕ್ಷಕ್ಕಿಂತ ಹೆಚ್ಚಿನ ಸರ್ಕಾರಿ ನೌಕರರು ಎನ್ ಪಿ ಎಸ್ ನೌಕರರು ಈಗ ಒ ಪಿ ಎಸ್ಗೆ ಒಳಪಡಿಸಬೇಕು ಅಂತ ಇಲ್ಲಿ ಕೇಳ್ಕೊತಾ ಇದ್ರು. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಜೊತೆಯಲ್ಲಿ ನಡೆದಿರುವಂಥ ಈ ಒಂದು ಸಭೆಯಲ್ಲಿ ರಾಜ್ಯದ ಸಿ ಎಂ ಅವರು ಮತ್ತು ಡೆಪ್ಯೂಟಿ ಸಿ ಎಂ ಅವರು ಇಲ್ಲಿ ಯಾವ ರೀತಿಯಾಗಿ ಮಾಹಿತಿ ನೀಡಿದ್ದಾರೆ ಅಂದರೆ, ರಾಜ್ಯದಲ್ಲಿ ಎನ್ ಪಿ ಎಸ್ ರದ್ದತಿ ಕುರಿತು ರಾಜ್ಯ ಮಟ್ಟದ ಎನ್ ಪಿ ಎಸ್ ನೌಕರರ ಸಮಾವೇಶದ ದಿನಾಂಕ ನಿಗದಿಗೊಳಿಸಲಾಗುವುದು ಮತ್ತು ಅದರ ಬಗ್ಗೆ ಸಚಿವ ಸಂಪುಟ ಸಭೆಯಲ್ಲಿ ಇದು ತೀರ್ಮಾನಿಸ್ತೀವಿ. ರಾಜ್ಯದ ಸರ್ಕಾರಿ ನೌಕರರಿಗೆ ಯಾವುದೇ ರೀತಿಯಾಗಿ ಮೋಸ ಆಗೋದಿಲ್ಲ ಎಂಬುದರ ಬಗ್ಗೆ ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ತಿಳಿಸಿರುತ್ತಾರೆ. ಹೀಗಾಗಿ ಈ ಸಭೆಯ ಭಾಗವಹಿಸಿ ಸಹಕರಿಸಿ ಅಧಿಕಾರಿಗಳಿಗೆ ಒಂದು ಏನು ಸರ್ವ ಹಂತದ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಪರ ಪದಾಧಿಕಾರಿಗಳು, ಎಲ್ಲ ನೌಕರರ ಸಂಘಟನೆಗಳಿಗೆ ಕಾರ್ಯದರ್ಶಿ ಪದಾಧಿಕಾರಿಗಳಿಗೆ ಧನ್ಯವಾದಗಳು. ಶಾಂತರಾಮ್ ತೇಜ್ ಅವರು ರಾಜ್ಯಾಧ್ಯಕ್ಷರು ಮತ್ತು ನಿಶ್ಚಿತ ಪಿಂಚಣಿ ನಮ್ಮ ಹಕ್ಕು ಅಂತ ಈ ಒಂದು ಸ್ಲೋಗನನ್ನು ಸಹ ನೀಡಲಾಗಿದೆ. ಹಾಗಾಗಿ ರಾಜ್ಯದಲ್ಲಿ ಹೊಸ ಒಂದು ಮಾಹಿತಿ ಏನಂದರೆ, ರಾಜ್ಯದ ಸಚಿವ ಸಂಪುಟದಲ್ಲಿ ಚರ್ಚೆ ಆಗಿ ಒಂದು ಎನ್ ಪಿ ಎಸ್ ನೌಕರರ ಸಮಾವೇಶದ ದಿನಾಂಕವನ್ನು ನಿಗದಿ ಮಾಡ್ತೀವಿ ಮತ್ತು ಎನ್ ಪಿ ಎಸ್ ರದ್ದತಿ ಕುರಿತು ಒಂದು ಸಚಿವ ಸಂಪುಟದಲ್ಲಿ ಚರ್ಚಿಸಿ ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ಒಂದು ಒ ಪಿ ಎಸ್ ನೀಡೋದಕ್ಕೆ ಮುಂದಾಗ್ತೀವಿ ಅಂತ ಮಾನ್ಯ ಸಿ ಎಂ ಅವರು ಒಂದು ಭರವಸೆಯನ್ನು ನೀಡಿದ್ದಾರೆ. ಹಾಗಾಗಿ ರಾಜ್ಯದ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಇದೆ. ಕೆಲವೇ ದಿನಗಳಲ್ಲಿ ಹನ್ನೊಂದು ಸಾವಿರದ ಮುನ್ನೂರಕ್ಕಿಂತ ಹೆಚ್ಚಿನ ಒಂದು ನೌಕರರು ಈಗಾಗಲೇ ಒ ಪಿ ಎಸ್ಗೆ ತೆರಳಿದ್ದಾರೆ. ಅವರ ಜೊತೆ ಜೊತೆಗಾಗಿಯೇ ಎಲ್ಲರೂ ಸಹ ಎನ್ ಪಿ ಎಸ್ನಿಂದ ಒ ಪಿ ಎಸ್ಗೆ ತೆರ ತೆರಳುವುದು ಈಗ
ಖಚಿತವಾಗಿದೆ. ಹಾಗಾಗಿ ನಿಮಗೆ ಅನಿಸುತ್ತೆ, ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿಮ್ಮ ಒಂದು ಯಾವ ರೀತಿಯಂಥ ಒಂದು ಸಪೋರ್ಟ್ ಇದೆ ಎಂಬುದರ ಬಗ್ಗೆ ದಯವಿಟ್ಟು ಕಮೆಂಟ್ಸ್ ತಿಳಿಸಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ಎಲ್ಲರಿಗೂ ಧನ್ಯವಾದ.